ನಾನು ವರ್ಷಕ್ಕೊಮ್ಮೆ ನೆಲ್ಲಿಕಾಯಿ ಜ್ಯೂಸ್ ಮಾಡಿ ಕುಡಿತೀನಿ. ನೆಲ್ಲಿಕಾಯಿನಲ್ಲಿ ಔಷಧಿ ಅಂಶಗಳು ಹೇರಳವಾಗಿದೆ. ಇದರ ರಸ ಇದೆಯಲ್ಲ, ಇದನ್ನು ತಯಾರು ಮಾಡೋದು ಭಾಳ ಸುಲಭ. ನೆಲ್ಲಿಕಾಯಿ ಒಂದು 10ನ್ನು ಚೆನ್ನಾಗಿ ತೊಳ್ಕೊಳ್ಳಿ, ಅದರ ಬೀಜ ನಿವಾರಿಸ್ಕೊಳ್ಳಿ. ನಂತರ ಮಿಕ್ಸಿನಲ್ಲಿ ಹಾಕಿ ಅರ್ಧ ಗ್ಲಾಸ್ ನೀರು ಹಾಕಿ ಮಿಕ್ಸಿ ಮಾಡಿ ಆ ರಸನ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಎದ್ದ ತಕ್ಷಣ ಕುಡಿದ್ಬಿಡಿ. ನಂತರ ಒಂದು ಗಂಟೆ ಏನನ್ನು ನೀವು ಸೇವಿಸಬಾರ್ದು. ಆ ನಂತರದಲ್ಲಿ ಕೆಲವರಿಗೆ ಹೊಟ್ಟೆ ಖಾಲಿ ಆಗುತ್ತೆ, ಕೆಲವರಿಗೆ 2-3 ಸಾರಿ ಬೇದಿನೂ ಆಗುತ್ತೆ. ಇದು ನಮ್ಮ ದೇಹದಲ್ಲಿರುವಂಥ ವಿಷ ಅಂಶಗಳನ್ನು ಡಿಟಾಕ್ಸಿಂಗ್ ಮಾಡುತ್ತೆ. ಈ ನೆಲ್ಲಿಕಾಯಿನಲ್ಲಿ ಏನೆಲ್ಲ ಇದೆ ಅಂತ ವಿವರವಾದ ಲೇಖನಗಳನ್ನು ನೀವು ನೋಡ್ಬೋದು. ಇದು ವರ್ಷಕ್ಕೊಮ್ಮೆ ನಾನು ಇದನ್ನು ಬಳಸ್ತೀನಿ, ನೀವು ಕೂಡ ಬಳಸ್ಬೋದು. ಈ ನೆಲ್ಲಿಕಾಯಿ ತುಂಬ ತುಂಬ ದೇಹಕ್ಕೆ ಅನುಕೂಲವನ್ನು ಒದಗಿಸ್ತದೆ. ಇದರಲ್ಲಿರುವಂಥ ಔಷಧಿ ಅಂಶಗಳು ಕೂದಲು ಉದುರೋದನ್ನು ನಿಲ್ಲಿಸುತ್ತಂತಾರೆ, ಮೂಳೆಗಳಿಗೆ ಒಳ್ಳೆಯದು, ಚರ್ಮದ ತ್ವಚೆಗೆ ಒಳ್ಳೆಯದು, ಈ ರೀತಿ ಹಲವಾರು ವಿಚಾರಗಳನ್ನು ಹೇಳ್ತಾರೆ. ಈ ನೆಲ್ಲಿಕಾಯಿಗೆ ಕಾಡು ನೆಲ್ಲಿ ಅಂತ ಹೇಳ್ತಾರೆ. ಇದರಲ್ಲಿ ಕೆಲವು ಹೈಬ್ರಿಡ್ ನೆಲ್ಲಿಗಳು ಕೂಡ ಬಂದಿದೆ. ಇದರ ಮೂಲ ಯುರೋಪ್ ಅಂತಾರೆ, ಆಫ್ರಿಕಾ ಅಂತಾರೆ. ಆದರೆ ಭಾರತೀಯ ಸಂಸ್ಕೃತಿನಲ್ಲಿ ನೆಲ್ಲಿಕಾಯಿ ಹಾಸುಹೊಕ್ಕಾಗಿದೆ. ಇದನ್ನು ನಾವು ಹಬ್ಬ ಹರಿದಿನಗಳಲ್ಲಿ ಬಳಸುವಂಥದ್ದು, ದೀಪಾವಳಿನಲ್ಲಿ, ಆಮೇಲೆ ಭೂಮಿ ಹುಣ್ಣಿಮೆಗಳಲ್ಲಿ ನೆಲ್ಲಿಕಾಯಿಯನ್ನು ನಾವು ಪೂಜೆಗೆ ಮತ್ತು ಪ್ರಸಾದಗಳಿಗೆ ಬೇರೆ ಬೇರೆ ಕಾರಣಗಳಲ್ಲಿ ಬಳಸ್ತೀವಿ. ಈ ನೆಲ್ಲಿಕಾಯಿನ ಮರಗಳು ಕೂಡ ಕಡಿಮೆ ಮಳೆ ಪ್ರದೇಶ, ಕಲ್ಲು ಗುಡ್ಡಗಳಲ್ಲಿ ಹೇರಳವಾಗಿ ಬೆಳೀತದೆ. ನೆಲ್ಲಿಕಾಯಿ ಈಗ ಮಾರುಕಟ್ಟೆನಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಸಿಗುತ್ತೆ. ಅದಕ್ಕೆ ನೆಲ್ಲಿಕಾಯಿಯನ್ನು ಬೆಳೆದು ಮಾರುವಂಥ ರೈತರುಗಳು ಕೂಡ ಇವತ್ತು ಹೆಚ್ಚು ಹೆಚ್ಚು ಜನ ಇರೋದ್ರಿಂದ ತರಕಾರಿ ಮಾರುಕಟ್ಟೆಗಳಲ್ಲಿ ನೆಲ್ಲಿಕಾಯಿ ಸುಲಭವಾಗಿ ಸಿಗೋದ್ರಿಂದ ಇದನ್ನು ತಂದು ನೀವು ಜ್ಯೂಸ್ ಮಾಡಿ ಬೆಳಿಗ್ಗೆನೆ ಕುಡಿದು ನಿಮ್ಮ ದೇಹದ ವಿಷದ ಅಂಶಗಳನ್ನು ಹೊರ ಹಾಕಲಿಕ್ಕೆ ಪ್ರಯತ್ನಿಸಬಹುದು. ಇದೇ ನೋಡಿ.